ಏನ್ ಹೇಳ್ತಿದ್ಯಾ? ಮೂವತ್ತೈದು. ಯಾವ ಕರಡಿ ಇದು? ಮಾಸೂರ್ ಕರಡಿ. ಎಷ್ಟು? ಮೂವತ್ತೈದಾ? ಹಾಯ್ ಫ್ರೆಂಡ್ಸ್, ಇವಾಗ ಶಿಕಾರಿಪುರ ಮಾರ್ಕೆಟಿಗೆ ಬಂದಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಮುಂದೆ. ಇಪ್ಪತ್ನಾಲ್ಕು
ಇಲ್ಲ ಕಡೆಯಿಂದ ಅದಾವು.
ಇಪ್ಪತ್ನಾಲ್ಕು ಸಾವಿರ ಹೇಳ್ತಾರೆ ನೋಡಿ ಫ್ರೆಂಡ್ಸ್.
ಬಂದು ಹೇಳ ನೀನು ಬಂದು ನಾನೇ.
ಅದು ಇಪ್ಪತ್ತಾರೂವರೆ ಹೇಳಿದೆ ನೋಡದು.
ಇಪ್ಪತ್ತಾರೂವರೆ ಎರಡಲ್ಲ.
ಹಾ, ಇಪ್ಪತ್ತಾರೂವರೆ.
ಇದೇನು ಹೇಳ್ತಿದ್ದೀರಾ?
ಇದು ಇಪ್ಪತ್ನಾಲ್ಕೂವರೆ.
ಇಪ್ಪತ್ನಾಲ್ಕೂವರೆ.
ಅದು ಇಪ್ಪತ್ನಾಲ್ಕೂವರೆ ವೈಟ್.
ಇದು ಇಪ್ಪತ್ನಾಲ್ಕೂವರೆ.
ಅದು ಇಪ್ಪತ್ತೆರಡು.
ಹಾಂ, ಇದು ಇಪ್ಪತ್ತೆರಡು.
ಹಾ, ಇವೆಲ್ಲ ನೋಡಿ, ಇದು ಇದು ಇಪ್ಪತ್ತೊಂದು ಹೇಳಿ ನೋಡಿ.
ಒಂದೊಂದಕ್ಕೆ ಇಪ್ಪತ್ತೊಂದು, ಒಂದೊಂದಕ್ಕೆ ಇಪ್ಪತ್ತೊಂದು ಸಾವಿರ.
ಹೌದು, ಅದು ಇಪ್ಪತ್ನಾಲ್ಕು. ಬರ್ರಿ ನೋಡ್ಕೊಂಡು.
ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಲ್ಲ?
ಹೆಚ್ಚು ಕಮ್ಮಿ ಬಿಡೋದಪ್ಪ, ಅದನ್ನೇ ಕಟ್ಕೊಂಡಿರಾಕತ್ತ.
ಹಾಂ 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 ಹಾಂ. ಪ್ರತಿ ಸಂತೆಯಲ್ಲೂ ಇರ್ತಾರೆ ಹಕ್ಕ ಬುಕ್ಕ. ಇವ್ರ ಹತ್ರ ಬಂದರೆ ಮರಿ ಕೊಡಿಸ್ತಾರೆ.
ಹೊಡಿಬೇಕು, ಈ ಬಕನ ಹೊಡಿಬೇಕು.
ಏನ್ ಹೇಳ್ತಿದ್ಯಾ ಅಪ್ಪಾಜಿ? ಹಾಂ, ಹೌದಾ? ಎಷ್ಟಕ್ಕೆ ತಂದ್ರಿ?
ಇದು ಇಪ್ಪತ್ತು ಸಾವಿರ
ಇಪ್ಪತ್ತು ಸಾವಿರ. ಎರಡಲ್ಲ?
ಏ ಮರಿ ಕುರಿ ಇವಾಗ ನೋಡಿ ಚೆಕ್ ಮಾಡಿ ತಗೊಂಬಂದಿವಿ.
ಮರಿ ಗುರಿ. ಹಾಂ, ಯಾವೂರು ಯಾವೂರು?
ಇದು ನಾವು ಹೊಸಮೂಲಿಗೆ ಶಿಕಾರಿಪುರದಾಗ ಹೊಸಮೂಲಿಗೆ
ಹಾಂ, ಹೌದಾ? ಆಟಕ್ಕೆ ತಂದಿರೋದು.
ಆಟ ಚೆನ್ನಾಗಿ ಚೆಕ್ ಮಾಡ್ತೇವೆ.
ಆಯ್ತಾಯ್ತು. ಮಾವ, ಏನು ಹೇಳ್ತಿದ್ದೀರಾ ಜೋಡಿ?
ಮೂವತ್ತೆರಡುವರೆ.
ಮೂವತ್ತೆರಡೂವರೆ. ಏ ಅಪ್ಪಿ, ಏನು ಹೇಳ್ತಿದ್ಯಾ ಮರಿ? ಅಣ್ಣ, ಏನು ಹೇಳ್ತಿದ್ದೀರಾ ಮರಿ? ಮರಿ ಏನು ಹೇಳ್ತಿದ್ದೀರಾ?
ಇಪ್ಪತ್ತೊಂದೂವರೆ ಸಾವಿರ.
ಇಪ್ಪತ್ತೊಂದೂವರೆ.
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 ನಡೀತಾವ ನೋಡಿ ಎರಡು. ಹೋಯ್ತಾ ಹೋಯ್ಕ ಕೇಳಿ ಏಟಕ್ಕೆ ಕೇಳತ್ತಾಗ ನೀನೇ.
ಏನ ಎರಡಲ್ಲ ಇದು? ಏನು ಹೇಳ್ತಿದ್ದೀರಾ?
ಅದಕ್ಕೆ ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು.
ಯಾವ್ದು?
ಎರಡಲ್ಲ, ಇಪ್ಪತ್ತೆಂಟು ಸಾವಿರ. ಇದು ನಿಮ್ದೇನಾ?
ಅದು ನಾಲ್ಕಲ್ಲ.
ಇದು ನಾಲ್ಕಲ್ಲ. ಇದೇನು ಹೇಳ್ತಿದ್ದೀರಾ?
ಮೂವತ್ತೆರಡು ಸಾವಿರ.
ಮೂವತ್ತೆರಡು ಸಾವಿರ. ಮತ್ತೆ ಬೇರೆ ಯಾವ್ದು ಮರಿ? ಇದೇನು ಹೇಳ್ತಿದ್ದೀರಾ?
ಮೂವತ್ತ್ಮೂರುವರೆ.
ಮೂವತ್ತ್ಮೂರುವರೆ. ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾ, ಒಂದ್ ಸಾವಿರ ಹೆಚ್ಚು ಕಮ್ಮಿ ಕೊಡ್ತಾರೆ.
ಹಾಂ ಹಾಂ ಹಾಂ. ಅದು ಅದು ನಿಮ್ದೇನಾ?
ಹಾ, ಅದು ನಮ್ದು. ಅದು ಆರಲ್ಲ.
ಇದೇನು ಹೇಳ್ತಿದ್ದೀರಾ? ಆರಲ್ಲ. ಏನು ಹೇಳ್ತೀರಾ ರೇಟು?
ನಲವತ್ತ್ಮೂರು.
ನಲವತ್ತ್ಮೂರು ಸಾವಿರ.
ಅಣ್ಣ ಏನ್ ಹೇಳ್ತಿದ್ದೆ ಪೂಜೆ?
ಮರಿ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಎರಡಲ್ಲಿ ಮರಿ. ಮತ್ತೆ ಇದು ನಿಂದೇನಾ? ಇದು ಏನ್ ಹೇಳ್ತಿದ್ಯಾ?
ಇದು ಅಣ್ಣ ನಾಲ್ಕಲ್ಲ ಇದು ಇಪ್ಪತ್ತೊಂದೂವರೆ ಹೇಳ್ತೆ.
ನಾಲ್ಕಲ್ಲ. ಇಪ್ಪತ್ತೆಂಟೂವರೆ, ಇಪ್ಪತ್ತೊಂದೂವರೆ, ಇಪ್ಪತ್ತೊಂದೂವರೆ. ಮತ್ತೆ
ಹಾ, ಕಣದ ಅಣ್ಣ ಎರಡು
ಹೌದಾ? ಕಣದ್ದು ಮರಿ ಸಾಕ್ತೀರಾ ನೀವು? ಯಾರ ಬಂದ್ರೆ ಬರ್ರಿ. ಹಾಂ, ನಂಬರ್ ಹೇಳಿ ನಿಮ್ದು. ಎಂಬತ್ತೊಂದು ಜೀರೋ ಐದು ಇಪ್ಪತ್ತಾರು ನಲವತ್ತೈದು ಎಂಬತ್ತು. ಯಾವ ಯಾವ ಏರಿಯಾ ನಿಮ್ದು? ಸಪ್ಪಿನಗೆರೆ, ಶಿಕಾರಿಪುರ. ಬಂದರೆ ಎನಿ ಟೈಮ್ ಮಾಲ್ ಸಿಗುತ್ತೆ ನೋಡಿ ಇವ್ರ ಹತ್ರ. ಉಸ್ತುವಾರಿ ಸಚಿವರು.
ಎಲ್ಲೋಗಿರ್ರಿ?
ಅಣ್ಣ ಏನು ಹೇಳ್ತಿದ್ದೀರಾ? ಏನು ಹೇಳ್ತೀರಾ ಮರಿ? ಮೂವತ್ತ ಮೂವತ್ತೊಂದು. ಎರಡಲ್ಲಿ ಮರಿನಾ? ಇದೇನು ಹೇಳ್ತೀರಾ?
ಅದು ಅದು ನಲವತ್ತು ನಾಲ್ಕಲ್ಲ.
ನಲವತ್ತು. ನಾಲ್ಕಲ್ಲಿ ನಲವತ್ತು ಸಾವಿರ. ಇದಕ್ಕೆಂದ ನಿಮ್ದೇನಾ ಇದು?
ಅದು ಹೌದು.
ಇದೇನು ಹೇಳ್ತಿದ್ದೀರಾ?
ಅದು ಮೂವತ್ತೆರಡು.
ಮೂವತ್ತೆರಡು ಸಾವಿರ.
ಇದು ಹೌದು.
ಇದೇನು ಹೇಳ್ತಿದ್ದೀರಾ? ಮೂವತ್ನಾಲ್ಕು.
ಅದು ಹೌದು ನೋಡ್ರಿ.
ಹ್ಞೂ, ಏನು ಹೇಳ್ತೀರಾ ಅದು?
ಇಡೀ ಪಾಡಾಗಿದೆ ಆಟದ ಮರಿ.
ಹಾಂ, ಏನು ಹೇಳ್ತಿದ್ದೀರಾ ಅದು? ಮೂವತ್ತೆಂಟು. ಮೂವತ್ತೆಂಟು ಸಾವಿರ. ಇಪ್ಪತ್ತೈದು ಸಾವಿರ ಹೇಳ್ತದೆ ನೋಡಿ ನಾಟಿ ಮರಿ. ಇಪ್ಪತ್ತೈದು ಸಾವಿರ ಹೇಳ್ತದೆ. ಇಪ್ಪತ್ತೆಂಟು ಸಾವಿರ ಹೇಳ್ತದೆ ನೋಡಿ, ಇಪ್ಪತ್ತೆಂಟು ಸಾವಿರ ಇದೆ. ಅಣ್ಣ ಏನ್ ಹೇಳ್ತಿದ್ದೀರಾ ರೇಟ್? ಅಣ್ಣ ರೇಟ್ ಏನ್ ಹೇಳ್ತಿದ್ದೀರಾ? ಏನ್ ಹೇಳ್ತಿದ್ದೀರಾ ರೇಟ್? ವ್ಯಾಪಾರ ಆಗ್ತೈತೆ ನೋಡಿ. ಅಬ್ಬಿ ಏನ್ ಹೇಳ್ತಿದ್ಯಾ ಮರಿ? ಮೂವತ್ತೆಂಟೂವರೆ ಜೋಡಿ. ಮೂವತ್ತಾರು ಸಾವಿರ. ನಾಲ್ಕಲ್ಲ. ಇದೇನ್ ಹೇಳ್ತಿದ್ಯಾ? ಎರಡು ಮೂವತ್ತು ಸಾವಿರ.
ಹೇಳ್ತಿದ್ದೀರಾ? ಇಪ್ಪತ್ತೆರಡೂವರೆ. ಎರಡಲ್ಲ, ಕಡೆಯಲ್ಲ, ಕಡೆಯಲ್ಲ ಅವಾಗ್ಲೇ. ಏನ್ ಹೇಳ್ತಿದ್ಯಾ ಮರಿ? ಮರಿ ಏನ್ ಹೇಳ್ತಿದ್ಯಾ? ಮೂವತ್ತು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ನಾಲ್ಕೂವರೆ ಲಾಸ್ಟ್ ಫೈನಲ್. ಅದೇನ್ ಹೇಳ್ತಿದ್ಯಾ? ಇಪ್ಪತ್ತು ಸಾವಿರ. ಹಾ, ಇದೇನ್ ಹೇಳ್ತೀರಾ? ಹತ್ತೊಂಬತ್ತುವರೆ. ಅಣ್ಣ, ಏನ್ ಹೇಳ್ತಿದ್ರಾ? ಜೋಡಿ ಜೋಡಿ ಏನ್ ಹೇಳ್ತಿದ್ರ? ನಲವತ್ತೊಂದು ಜೋಡಿ. ಏನ್ ಹೇಳ್ತಿದ್ದೀರಾ? ಆ ಹದಿನೆಂಟುವರೆ. ಮರಿಗೆ
ಏ ತಮ್ಮ, ಇಲ್ಲಿ ಕೇಳು, ಹೇಳಿ ವ್ಯಾಪಾರ ಹೇಳಿದ್ರ ಎರಡು ಮಾಡ್ಕೊಂತಾರ.
ಹತ್ತೊಂಬತ್ತುವರೆ.
ಒಂಬತ್ತುವರೆ ಅಂತ ನೋಡ್ರಿ. ಅದಲ್ರಿ, ಒಂಬತ್ತುವರೆ ಅಂದ ನೀ ಅಷ್ಟೊಂದು ಕೇಳೇವಿ.
ಇವೇನಾ? ಹದಿನೈದುವರೆ, ಹದಿನಾರು ಸಾವಿರ. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ಹದಿನಾಲ್ಕರಿಂದ ಹದಿನೈದು ಸಾವಿರ ಇದೆ. ಅಣ್ಣ, ಏನ್ ಹೇಳ್ತಿದ್ದೀರಾ? ಹದಿನಾರುವರೆ, ಹದಿನೇಳು ಸಾವಿರ.
ಹದಿನಾಲ್ಕುವರೆ ಹದಿನೈದು ಸಾವಿರ ಬಂದ್ರೆ ಕೊಡೋದು.
ಹ್ಮ್ ಹ್ಮ್ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತಾರೆ ನೋಡಿ, ಬಂದು ತಗೊಳ್ಬೋದು. ಅಣ್ಣ, ಏನ್ ಹೇಳ್ತಿದ್ದೀರಾ ಜೋಡಿ? ಜೋಡಿ ಇಪ್ಪತ್ತೈದು ಸಾವಿರ. ವಾ, ಏನ್ ಹೇಳ್ತಿದ್ಯಾ ಮರಿ?
ಏನು ಯಾವ ಬೇಕು ಮರಿ ಕಿತ್ಕೋಬೇಕು ನಾನು.
ಹೆಂಗೆ, ಎಲ್ಲಿಂದ ಎಲ್ಲಿವರೆಗೂ ಇದೆ?
ಅವು ಒಂಬತ್ತುವರೆಯಿಂದ ಹತ್ತು ಸಾವಿರ ಮಟನೂ ಅದಾವು.
ಒಂಬತ್ತುವರೆಯಿಂದ ಹತ್ತು ಸಾವಿರದ ಮಟನೂ ಇದಾವೆ. ಹೇಳಿದ್ರಿ ಹೇಳಿದ್ರಿ. ಎಷ್ಟು? ಹದಿನಾಲ್ಕೂವರೆ. ಹದಿನಾಲ್ಕೂವರೆ ಹೇಳ್ತಾ ಇದಾರೆ. ಅಣ್ಣ, ಮರಿ ಜೊತೆ ಏನ್ ಹೇಳ್ತಿದ್ರ ಇದು? ಏನ್ ಹೇಳ್ತೀರಾ ಮರಿ ಜೊತೆ? ಹಾ, ಐದೂವರೆ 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 ಕೊಡ್ತಾರ ತಗೊಳ್ರಿ.
ಹಾ ಹಾ ಯೂಟ್ಯೂಬ್ನವ್ರ ಇವ್ರು.
ಹನ್ನೆರಡುವರೆ.
ಯೂಟ್ಯೂಬ್ ಯೂಟ್ಯೂಬ್ನವರೆಲ್ಲ.
ಚೆನ್ನಾಳೆ. ಏನ್ ಹೇಳ್ತೀರಾ?
ಐನೂರು ರೂಪಾಯಿ ಕೊಟ್ಟು ಬರ್ತಾರೆ, ಐನೂರು ರೂಪಾಯಿ ಕೊಟ್ಟು ಬರ್ತಾರ.
ನಾಲ್ಕೂವರೆ. ಸಸ್ತ ಮಾಲ್ ಇಲ್ಲಿ, ಮಾಲ್ ಕಮ್ಮಿ ಮಾರಾಮಾರಿ. ನಾಲ್ಕೂವರೆ.
ಬರೇ ನಾಲ್ಕೂವರೆ ಸವಿ ಸವಿ, ಬರೇ ನಾಲ್ಕೂವರೆ ಸವಿ.
ಹಾ, ಬಂದ್ರೆ ತಗೊಳ್ಬೋದು.